ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲಕೋಟೆ ನಿಜವಾಗಿಯೂ ಸಹ ಒಂದು ಕುಗ್ರಾಮ ಆಗಿಬಿಟ್ಟಿತ್ತು. ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಈ ರಸ್ತೆಯಲ್ಲಿ ನಾನು ಸಹ ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ಸುಮಾರು ಬಾರಿ ಈ ರಸ್ತೆಗೆ ನಾನು ಬಂದು ನೋಡಿದಾಗ ಇಲ್ಲಿನ ಗ್ರಾಮಸ್ಥರೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಫಸ್ಟ್ ಈ ರಸ್ತೆಗೆ ಯಾವಾಗ ಮುಕ್ತಿ ಸಿಗುತ್ತೋ. ಇಲ್ಲಿವರೆಗೂ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹಲವಾರು ಶಾಸಕರು ಇಲ್ಲಿ ಬಂದೋಗಿದ್ದಾರೆ. ಆದರೆ ಎಲ್ಲ ಶಾಸಕರುಗಳನ್ನು ನಾವು ಮನವಿ ಮಾಡ್ಕೊಂಡಾಗ ಯಾವ ಶಾಸಕರು ಸಹ ಇದೊಂದು ಕುಗ್ರಾಮ ಆಗಿರೋದ್ರಿಂದ ಈ ಕಡೆ ಯಾರೂ ಸಹ ಗಮನ ಕೊಡ್ತಾ ಇಲ್ಲ. ಒಂದು ಆಟೋದವ್ರು ಬರೋಕ್ಕಾಗಲಿ ಅಥವಾ ಯಾವುದಾದ್ರೂ ಕೊನೆ ಪಕ್ಷದ ಲಾಸ್ಟಿಗೆ ನನಗೆ ಯಾವ ರೀತಿ ಹೇಳಿದ್ರು ಅಂದರೆ, ನಮ್ಮ ಗ್ರಾಮಸ್ಥರ ಯುವಕರುಗಳಿಗೆ ಒಂದು ಹೆಣ್ಣು ಕೊಡೋಕ್ಕೂ ಸಹ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ಇಲ್ಲಿ ಬರ್ತಕ್ಕಂಥ ಸರಿಯಾದ ಒಂದು ಸಮರ್ಪಕವಾದ ಬಸ್ ವ್ಯವಸ್ಥೆ ಇಲ್ಲ, ಒಂದು ರಸ್ತೆ ವ್ಯವಸ್ಥೆ ಇಲ್ಲ. ಹಾಗಾಗಿ ಏನೋ ಎಮರ್ಜೆನ್ಸಿಗೆ ಏನಾದರೂ ವ್ಯತ್ಯಾಸಗಳಾದರೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾದರೆ ತುರ್ತಾಗಿ ನಾವು ನೆಲಮಂಗಲ ತಾಲೂಕು ಕಚ ತಾಲೂಕು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳನ್ನು ನಮ್ಮ ಮುಂದೆ ಹೇಳಿದರು. ಮೊನ್ನೆ ಗೆದ್ದಂತಹ ನಮ್ಮ ಶ್ರೀನಿವಾಸ ಅಣ್ಣನವರು ಗ್ರಾಮಗಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳೊಂದಿಗೆ ಗ್ರಾಮ ಗ್ರಾಮಗಳಿಗೆ ಭೇಟಿ ನೀಡಿದರು. ಆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಗ್ರಾಮಸ್ಥರುಗಳೆಲ್ಲ ಬಂದು ಒಂದು ಮನವಿ ಮಾಡಿದ್ರು, ಸರ್ ನಾವಿನ್ನೇನು ಕೇಳಲ್ಲ ನಿಮ್ಮಲ್ಲಿ, ಕೇವಲ ಇದೊಂದು ಕಂಬತ್ಕಲ್ ರಸ್ತೆ, ಕಂಬತ್ಕಲ್ ಬಾರೆಯಿಂದ ಶ್ರೀ ನಮ್ಮ ಮೊದಲಕೋಟೆ ಗ್ರಾಮದವರೆಗೂ ಒಂದು ರಸ್ತೆಯನ್ನು ಮಾಡಿಕೊಟ್ಬಿಡಿ ಅಂತ. ಆಗ ನಮ್ಮ ಮಾನ್ಯ ಶಾಸಕರು ಹೇಳಿದ್ರು, ಖಂಡಿತವಾಗಿಯೂ ನಾನು ಹಿಂದೆ ಇದ್ದಂಥ ಎಲ್ಲ ಶಾಸಕರ ಥರ ನಾನು ನಿಮಗೆ ಭರವಸೆ ನೀಡಲ್ಲ, ನಾನು ಈಗಲೇ ಮಾತು ಕೊಡ್ತಾ ಇದ್ದೀನಿ, ಕೇವಲ ಇನ್ನು ಎರಡು ತಿಂಗಳಲ್ಲಿ ನಾನು ನಿಮಗೆ ಈ ರಸ್ತೆಯನ್ನು ಪೂಜೆ ಮಾಡ್ತಾ ಇದ್ದೀನಿ ಅಂತ. ಅವರು ಯಾವ ರೀತಿ ಮಾತನ್ನು ನೀಡಿದ್ರೋ ಅದೇ ರೀತಿ ಅವರು ಬಂದು ಗ್ರಾಮಕ್ಕೆ ಭೇಟಿ ನೀಡಿದ ಎರಡೇ ತಿಂಗಳಲ್ಲಿ ಈ ಒಂದು ಗ್ರಾಮದ ರಸ್ತೆಯನ್ನು ಪೂಜೆ ಮಾಡಿದರು. ಅದೇ ರೀತಿ ಇವತ್ತು ಅಂತಿಮ ಹಂತದಲ್ಲಿ ಇವತ್ತೊಂದು ಡಾಂಬರೀಕರಣ ಆಗ್ತಾಯಿದೆ. ನಿಜವಾಗಿಯೂ ಆವಾಗಲಿಂದ ನನಗೆ ಎಲ್ಲ ಗ್ರಾಮಸ್ಥರುಗಳು ಬಂದು ನಿಜವಾಗಿಯೂ ಈ ಶ್ರೀನಿವಾಸಣ್ಣನವರ ಈ ಒಂದು ಕಾರ್ಯವನ್ನು ಶ್ಲಾಘಿಸ್ತಾ ಇದ್ದಾರೆ. ಅದೇ ಜೊತೆಗೆ ಕೆಲವರು ಹೇಳ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಕೆಲವು ಕಡೆ ಮಾತಾಡ್ತಾ ಇದ್ದಾರೆ, ಏನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸ್ಬಿಟ್ರು, ದೊಡ್ಡ ದೊಡ್ಡದಾಗಿ ಪೂಜೆ ಮಾಡಿಸ್ಬಿಟ್ರು, ಎಲ್ಲೂ ಯಾವುದೇ ರೀತಿಯಾದ ಕಾಮಗಾರಿಗಳು ನಡೀತಿಲ್ಲ ಅಂತ ಕೆಲವರು ಒಂದು ಆರೋಪಗಳಿದ್ದಾವೆ. ಅವರ ಆರೋಪಗಳಿಗೆ ಯಾವುದೇ ಯಾವುದೇ ರೀತಿಯಾದ ಮಾತಿನ ಪ್ರತ್ಯಾರೋಪ ಕೊಡೋದು ಬೇಕಿಲ್ಲ. ಈ ಈ ರೀತಿಯಾದ ಕಾಮಗಾರಿಗಳ ಒಂದು ಲೀ ಪಟ್ಟಿಯನ್ನು ಕೊಟ್ಟರೆ ಆ ಕಾಮಗಾರಿಗಳು ನಡೀತಿರ್ತಕ್ಕಂಥ ಸ್ಥಳದಿಂದ ಸಾರ್ವಜನಿಕರಿಂದ ಮಾಹಿತಿ ನೀಡಿದರೆ ಸಾಕು ಅಂತ ನನ್ನ ಅಭಿಪ್ರಾಯ.
ಸರ್, ಇಪ್ಪತ್ತು ವರ್ಷದಿಂದನೂ ಈ ರೋಡು ತುಂಬಾ ಹದಗೆಟ್ಟಿತ್ತು. ಇಲ್ಲಿ ಪಿ ಎಚ್ ಸಿ ಇದೆ, ಪ್ರೌಢಶಾಲೆ ಇದೆ, ಪ್ರಾಥಮಿಕ ಪಾಠಶಾಲೆ ಇದೆ, ಮತ್ತು ಜನಗಳು ಓಡಾಡೋದಕ್ಕೂ ತುಂಬ ದುರಸ್ತಿ ಆಗ್ಬಿಟ್ಟಿತ್ತು ರೋಡು. ಮತ್ತು ವಾಹನಗಳು ಸರಿಯಾಗಿ ಹೋಗ್ತಾ ಇರಲಿಲ್ಲ. ಮತ್ತು ಇದೇ ಡೌನಲ್ಲಿ ಒಂದು ಸರಿ ಹೀಗೆ ಪಿ ಎಚ್ ಸಿಗೆ ಹೋಗಬೇಕು ಅಂತ ಆಟೋ ಬರ್ತಾಯಿದ್ರೆ ಮುಗುಚ್ಕೊಂಡು ಬಿದ್ದಿತ್ತು. ನಾವು ಮ ಹಳೆ ಶಾಸಕರಿಗೆ ಹೇಳಿದ್ವಿ, ಈ ಥರ ಮುಗುಚ್ಕೊಂಡು ಆಟೋ ಎಲ್ಲ ಬಿದ್ದಿದೆ, ಸ್ವಲ್ಪ ರೋಡ್ ಸರಿ ಮಾಡಿಕೊಡಿ ಅಂತ. ಅವರು ಹೇಳ್ತಾನೆ ಇದ್ರು, ಬೇಗನೆ ಮಾಡಿಸ್ಕೊಡ್ತೀವಿ ಅಂತ. ಬಟ್ ಆವಾಗ ಆಗಿಲ್ಲ. ಬಟ್ ಇವಾಗ ಶ್ರೀನಿವಾಸ್ ಮು ಶ್ರೀನಿವಾಸ್ ಅವ್ರು ಬಂದು, ಕಾಂಗ್ರೆಸ್ ಸರ್ಕಾರ ಶ್ರೀನಿವಾಸ್ ಅವ್ರು ಬಂದು ನಮಗೆ ಅವರು ವಿನ್ ಆಗಿ ಆರು ತಿಂಗಳಲ್ಲಿ ನಮಗೆ ರೋಡ್ ಪೂಜೆ ಮಾಡಿಕೊಟ್ರು. ಹಾಗೆ ಇವಾಗ ಡಾಂಬರೀಕರಣನೂ ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಪಡುವಂಥ ವಿಷಯ ಸರ್ ಇದು. ಸರ್, ಇದು ಮೊದಲು ಅಂತಂದರೆ ತುಂಬಾ ಹದಗೆಟ್ಟಿತ್ತು ಸರ್. ಅದರಲ್ಲೂ ಮಳೆಗಾಲ ಬಂತು ಅಂತಂದರೆ ಓಡಾಡೋಕ್ಕಾಗ್ತಾ ಇರಲಿಲ್ಲ, ಮೊಣಕಾಲಷ್ಟು ನೀರು ನಿಲ್ತಾ ಇತ್ತು ರೋಡಲ್ಲಿ, ಓಡಾಡೋಕ್ಕಾಗ್ತಾ ಇರಲಿಲ್ಲ. ಮತ್ತು ದ್ವಿಚಕ್ರ ವಾಹನಗಳು ಅಷ್ಟೇ ಸರಿಯಾಗಿ ಹೋಗ್ತಾ ಇರಲಿಲ್ಲ. ತುಂಬಾ ಹದಗೆಟ್ಟಿತ್ತು. ಅದರಲ್ಲೂ ಪಿ ಎಚ್ ಸಿ ಇರೋದ್ರಿಂದ ಇವಾಗ ಪ್ರೆಗ್ನೆನ್ಸಿ ಅವ್ರು ಇರ್ತಾರೆ, ಇವಾಗ ಗಾಡಿಯಲ್ಲಿ ಹೋಗಬೇಕಾಗಿರುತ್ತೆ. ಬಟ್ ಅವರು ಬರಲಿಕ್ಕೂ ತುಂಬಾ ದುರಸ್ತಿ ಆಗ್ತಿತ್ತು. ಬಟ್ ಇವಾಗ ಡಾಂಬರೀಕರಣ ಆಗಿರೋದ್ರಿಂದ ತುಂಬಾ ಖುಷಿ ಪಡೆಯುವಂಥ ವಿಷಯ ಸರ್ ಇದು. ಹೌದು ಸರ್, ಹಾಗೆ ಆಗುತ್ತೆ. ಯಾಕಂದರೆ ಇವಾಗ ರೋಡ್ ಕರೆಕ್ಟಾಗಿದೆ ಅಂತ ಅಂದರೆ ವಾಹನಗಳು ಕರೆಕ್ಟಾಗಿ ಹೋಗುತ್ತಲ್ವ ಸರ್? ಹೌದು ಸರ್, ತುಂಬಾ ಖುಷಿ ಆಗ್ತಾ ಇದೆ.